ಮದುವೆ, ಮುಂಜಿ, ಗೃಹ ಪ್ರವೇಶ, ಹುಟ್ಟುಹಬ್ಬ ಹಾಗೂ ಹಬ್ಬ ಹರಿದಿನಗಳಲ್ಲಿ ಆತ್ಮೀಯರಿಗೆ ಉಡುಗೊರೆಯನ್ನ ನೀಡುವುದು ಪುರಾತನ ಕಾಲದಿಂದಲೂ ನಡೆದುಕೊಂಡು ಬಂದ ಪದ್ಧತಿ. ಹೊಸ ಜೀವನಕ್ಕೆ ಕಾಲಿಡುತ್ತಿರುವಾಗ ಒಳ್ಳೆಯ ಕೆಲಸ ಮಾಡಿದಾಗ ಪ್ರೀತಿಯಿಂದ ಶುಭ ಹಾರೈಕೆ ಮಾಡುವುದಕ್ಕೆ ಈ ಉಡುಗೊರೆ ಪದ್ಧತಿ ಜಾರಿಗೆ ಬಂದಿದೆ. ಕಾಲ ಉರುಳಿದಂತೆ ತಲೆಮಾರುಗಳ ಬದಲಾವಣೆ ಆಗುತ್ತಿದ್ದಂತೆ ಉಡುಗೊರೆಯ ಆಯ್ಕೆ ಹಾಗೂ ಪದ್ಧತಿಯಲ್ಲೂ ವಿಭಿನ್ನ ಬದಲಾವಣೆಗಳು ಆಗ್ತಿವೆ. ನಿಜ, ಉಡುಗೊರೆ ನೀಡಲು ಅನೇಕ ಆಯ್ಕೆಗಳು ಮಾರುಕಟ್ಟೆಯಲ್ಲಿ ಸಿಗುತ್ತಿರುವುದರಿಂದ ಜನರು ಸಹ ಬದಲಾವಣೆಯ ಆಯ್ಕೆ ಮಾಡಿಕೊಳ್ತಿದ್ದಾರೆ. ಈ ಬದಲಾವಣೆಯ ಪರಿ ಸರಿಯಾಗಿದೆ ಎನಿಸಿದರೂ ಕೆಲವು ವಸ್ತುಗಳನ್ನ ಉಡುಗೊರೆಯಾಗಿ ನೀಡಬಾರದು. ಹಾಗೊಮ್ಮೆ ನೀಡಿದರೂ ಅದನ್ನ ಪಡೆದವರಿಗೆ ಹಾಗೂ ನೀಡಿದವರಿಗೂ ಸಹ ಅಶುಭ ಮತ್ತು ಕೆಟ್ಟದ್ದಾಗುತ್ತಂತೆ. ಹಾಗಾದ್ರೆ ಆ ವಸ್ತುಗಳು ಯಾವುವು ಎಂಬುದನ್ನ ನೋಡೋಣ. ಒಂದು, ಮೊನಚಾದ ವಸ್ತುಗಳು. ಕೊಟ್ಟ ಉಡುಗೊರೆ ಉಪಯೋಗಕ್ಕೆ ಬರಬೇಕೆನ್ನುವ ಉದ್ದೇಶದಿಂದ ಕತ್ತಿ, ಚಾಕು, ನೇಲ್ ಕಟರ್ ಹೀಗೆ ಮೊನಚಾದ ವಸ್ತುಗಳನ್ನ ಉಡುಗೊರೆಯಾಗಿ ನೀಡಬಾರದು. ಇಂತಹ ವಸ್ತುಗಳನ್ನ ಉಡುಗೊರೆಯನ್ನಾಗಿ ನೀಡಿದರೆ ಅನಪೇಕ್ಷಿತವಾಗಿ ದುರದೃಷ್ಟವನ್ನ ಹೆಚ್ಚಿಸುವುದು ಎಂದು ಹೇಳಲಾಗುತ್ತೆ. ಇನ್ನು ಎರಡು, ಕರವಸ್ತ್ರ. ಮೈಯೊರೆಸುವ ಬಟ್ಟೆ, ಕರವಸ್ತ್ರ ಇಂತಹ ವಸ್ತುಗಳನ್ನ ನೀಡಬಾರದು. ಇವು ಹಳು ಹಾಗೂ ಬೆವರನ್ನ ಒರೆಸುವ ವಸ್ತುವಾದ್ದರಿಂದ ಭವಿಷ್ಯದಲ್ಲಿ ದುಃಖದ ಸಂಗತಿಗಳೇ ಹೆಚ್ಚಾಗುವುದು. ಇದನ್ನು ನೀಡಿದ ಹಾಗೂ ಪಡೆದ ವ್ಯಕ್ತಿಗಳಿಗೂ ಹಾನಿಕಾರಕ ಎಂದು ಹೇಳಲಾಗುತ್ತೆ. ಇನ್ನು ಮೂರು, ಪಾದರಕ್ಷೆಗಳು. ವಿವಿಧ ವಿನ್ಯಾಸದ ಪಾದರಕ್ಷೆಗಳು ದುಬಾರಿ ಬೆಲೆಯಲ್ಲಿ ಸಿಗುತ್ತೆ. ಹಾಗಂತ ಇದನ್ನ ಉಡುಗೊರೆ ನೀಡುವ ಉದ್ದೇಶದಿಂದ ಖರೀದಿಸಬಾರದು. ಏಕೆಂದ್ರೆ ಇದನ್ನ ಉಡುಗೊರೆಯಾಗಿ ನೀಡುವುದರಿಂದ ಪಡೆದವರಿಗೆ ಕೆಟ್ಟದ್ದಾಗುತ್ತೆ ಮತ್ತು ಅದೃಷ್ಟವು ಕೈತಪ್ಪುತ್ತೆ. ಇನ್ನು ಗಡಿಯಾರ, ಅಲಾರಂ, ಗೋಡೆ ಗಡಿಯಾರ, ಕೈ ಗಡಿಯಾರಗಳನ್ನ ಉಡುಗೊರೆಯಾಗಿ ನೀಡುವುದು ಸರ್ವೇ ಸಾಮಾನ್ಯ. ಇದನ್ನು ನೀಡುವುದರಿಂದ ಪಡೆದವರ ಜೀವಿತ ಅವಧಿಯು ಕಡಿಮೆಯಾಗುತ್ತದೆ ಎನ್ನಲಾಗುತ್ತೆ. ಹೀಗಾಗಿ ನಿಮ್ಮ ಆಯಸ್ಸು ಕುಂಠಿತಗೊಳ್ಳುತ್ತೆ. ಇನ್ನು ಕಪ್ಪು ಬಟ್ಟೆ. ಕಪ್ಪು ಬಟ್ಟೆಯು ಅಶುಭ ಮತ್ತು ದುಃಖ, ನೋವಿನ ಸಂಕೇತವಾದ್ದರಿಂದ ಇದನ್ನ ನೀಡಬಾರದು. ಈ ರೀತಿ ಉಡುಗೊರೆ ಪಡೆದವರಿಗೆ ಮುಂದಿನ ದಿನದಲ್ಲಿ ಅಶುಭವಾಗುವುದು. ಅಷ್ಟೇ ಅಲ್ಲದೆ ತಮ್ಮ ಜೀವನದಲ್ಲಿ ಏಳ್ಗೆಯೇ ಆಗುವುದಿಲ್ಲ. ಹೀಗಾಗಿ ಈ ಐದು ವಸ್ತುಗಳನ್ನ ಉಡುಗೊರೆಯಾಗಿ ನೀಡುವವರು ಮತ್ತು ಪಡೆಯುವವರು ಒಮ್ಮೆ ಇದನ್ನ ಪರಿಪಾಲಿಸಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.
Top Kannada T V YouTube ಚಾನಲಲ್ಲಿ ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಒಳ್ಳೆ ಕಂಟೆಂಟ್ ಹಾಕ್ತಾರೆ, ಒಳ್ಳೆ ವಿಡಿಯೋಸ್ ಹಾಕ್ತಾರೆ. ಸೊ ನೀವು ಸಬ್ಸ್ಕ್ರೈಬ್ ಆಗಿ ಹೀಗೆ ನಮ್ಮನ್ನು ಎಂಟರ್ಟೈನ್ ಮಾಡ್ತಾ ಇರಿ ಆ್ಯಂಡ್ ಒಳ್ಳೆ ಕಂಟೆಂಟ್, ಒಳ್ಳೆ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರಿ. Thank you.